ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೆ ಸವ್ವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸವ್ವ ಪಾವಪಣಾಸನೋ ಮಂಗಲಾಣಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ ಪಡಮಂ ಹವೈ ಮಂಗಲಂ. ಜೋಲು ಪಂಚ ಪರಮೇಷ್ಠಿ ಭಗವಾನ್ ಕಿ ಜೈ. ಜೋಲು ಚೌಬೀಸೋ ತೀರ್ಥಂಕರ ಭಗವಾನ್ ಕಿ ಜೈ. ಜೋಲು ದೇವಾದೇವ್ ಶ್ರೀ ಆದಿನಾಥ ಭಗವಾನ್ ಕಿ ಜೈ. ಜೈ ಬೋಲೋ ದೇವಾದೇವ್ ಶಾಂತಿನಾಥ ಭಗವಾನ್ ಕಿ ಜೈ. ಸಂತ ಶಿರೋಮಣಿ ಆಚಾರ್ಯ ಶ್ರೀ ವಿದ್ಯಾಸಾಗರ್ ಮುನಿ ಮಹಾರಾಜ್ ಕಿ ಜೈ. ವರ್ತಮಾನ ಶಾಸನ ನಾಯಕ ಮಹಾವೀರ್ ಭಗವಾನ್ ಕಿ ಜೈ. ಪರಮ ಪೂಜ್ಯ ಆಚಾರ್ಯ ಸಮಯ ಸಾಗರ್ ಜಿ ಮಹಾರಾಜ್ ಕಿ ಜೈ. ಸಮಸ್ತ ಆಚಾರ್ಯ ಸಂಘ ಕಿ. ನಿನ್ನೆ ಏನಾಯಿತು? ದಶರಥನ ಇಕ್ಷ್ವಾಕು ವಂಶದಲ್ಲಿ ಕೀರ್ತಿಧರ ಅಂತ ರಾಜನಾದ. ಆ ಕೀರ್ತಿಧರ ರಾಜರಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆದ ನಂತರ ವೈರಾಗ್ಯ ಬರುತ್ತೆ. ಆವಾಗ ಮಂತ್ರಿಗಳೆಲ್ಲ ಏನು ಹೇಳ್ತಾರೆ, ಈಗಲೇ ಹೋದರೆ ಆಗಲ್ಲ, ನಿಮ್ಮ ತಂದೆಯವರೆಲ್ಲರೂ, ನಿಮ್ಮ ತಂದೆ ಅಜ್ಜ ಎಲ್ಲರೂ ಕೂಡ ರಾಜ್ಯಭಾರ ಮಾಡಿ ಆಮೇಲೆ ಮಕ್ಕಳಿಗೆ ರಾಜ್ಯನ ಕೊಟ್ಟು ಹೋದರು ಅಂದರೆ ಆವಾಗ ಎಲ್ಲರ ಮಾತನ್ನು ಕೇಳಿಕೊಂಡು ಆಯಿತು, ನನಗೊಬ್ಬ ಮಗ ಹುಟ್ಟೋವರೆಗೂ ನಾನು ಇರ್ತೀನಿ, ಆಮೇಲೆ ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಒಬ್ಬ ಮಗ ಸ್ವಲ್ಪ ಕಾಲದ ನಂತರ ಒಬ್ಬ ಮಗ ಹುಟ್ತಾನೆ. ಆದರೆ ಹೀಗೆ ಗೊತ್ತಾದರೆ ಅವನು ದೀಕ್ಷಾ ತೊಗೊಂಡು ಹೊರಟೋಗ್ಬಿಡ್ತಾನೆ ಅಂಥೇಳಿ ಮಗು ಹುಟ್ಟಿದ್ದ ವಿಚಾರನೇ ಹೇಳಲ್ಲ. ಆದರೆ ಅದರಲ್ಲಿ ಒಬ್ಬ ಯಾರೋ ಕೆಲಸದವನು, ಅರಮನೆ ಕೆಲಸದವನೊಬ್ಬ ಬಡವ ಏನು ಮಾಡ್ದ, ಹೇಳಿದರೆ ನನಗೆ ಬೇಕಾದಷ್ಟು ಸಿಗುತ್ತೆ, ಬಹುಮಾನ ಸಿಗುತ್ತೆ ಅಂತ ಹೇಳಿ ಹೋಗಿ ರಾಜಂಗೆ ಹೇಳ್ಬಿಡ್ತಾನೆ, ಮಹಾರಾಜ ನಿಮಗೆ ಪುತ್ರೋತ್ಸವ ಆಗಿದೆ, 15 ದಿನ ಆಯ್ತು ಇವತ್ತಿಗೆ ಅಂತ ಹೇಳಿದ ತಕ್ಷಣ ಆ 15 ದಿನದ ಮಗುನ ತಗೊಂಬಂದು ಸಿಂಹಾಸನದ ಮೇಲೆ ಕೂರಿಸಿ ವೈರಾಗ್ಯದಿಂದ ಹೋಗಿ ದೀಕ್ಷೆಯನ್ನು ತಗೊಂಡ್ಬಿಟ್ರು. ಇವಾಗ ಮುಂದಕ್ಕೆ ಹೇಳ್ತಾರೆ, ಆ ನಂತರ ಘೋರ ತಪಸ್ವಿಯಾದವರು, ಪೃಥ್ವಿಗೆ ಸಮಾನವಾದ ಕ್ಷಮೆಯುಳ್ಳವರು. ಭೂಮಿ ಎಷ್ಟು ಕ್ಷಮಾವಂತಾಗಿದೆ, ಭೂಮಿ ಮೇಲೆ ನಾವು ಏನೆಲ್ಲ ಮಾಡಲ್ಲ, ಯಾವತ್ತಾರು ಭೂಮಿ ನಮ್ಮ ಸಿಟ್ಟು ಮಾಡ್ಕೊಂಡಿದ್ಯಾ? ಭೂಕಂಪ ಆದರೆ, ಪ್ರವಾಹ ಬಂದರೆ, ವಿಪರೀತ ಮಳೆ ಆದರೆ ಆ ವರ್ಷ ನಾವೇನೋ ತಪ್ಪು ಮಾಡಿದ್ದೀವಿ ಅಂತ ತಿಳ್ಕೋಬೇಕು. ಆ ಕಾಲದಲ್ಲಿ ನಮ್ಮಿಂದ ಮಾಡಬಾರ್ದ ಅಪರಾಧ ಆಗಿದೆ, ಅದರಿಂದ ಭೂಮಿ ನಡುಗಿದೆ.
ಅದರಿಂದ ಮಳೆ ಬೆಳೆ ಹೆಚ್ಚು ಕಡಿಮೆ ಆಗಿದೆ, ಅದರಿಂದ ಪ್ರವಾಹ ಆಗಿದೆ. ಎಲ್ಲದಕ್ಕೂ ನಮ್ಮ ತಪ್ಪೇ ಕಾರಣ ಇರುತ್ತೆ.
ಹ್ಞೂ.
ಹೆಚ್ಚಿಂದ ಹೆಚ್ಚು ಮನುಷ್ಯನ ತಪ್ಪು, ಪ್ರಾಣಿಗಳ ತಪ್ಪೇನೂ ಇರಲ್ಲ. ಅವು ಅವ ಶರೀರಕ್ಕೆ ತಕ್ಕಂತಹ ತಪ್ಪನ್ನು ಮಾಡೋದು ಬಿಟ್ಟರೆ, ಆದರೆ ಮನುಷ್ಯನಿಗೆ ಯೋಗ್ಯವಲ್ಲದಂಥ ಎಲ್ಲ ತಪ್ಪನ್ನು ಮಾಡ್ತಾನೆ.
ಹ್ಞೂ.
ಮಾಡಬೇಕಾದ್ದು ಮಾಡಬಾರದು ಅನ್ನೋಂಥ ವಿವೇಚನೆಯೇ
ವಿಚಾರನ ಮಾಡೋದಿಲ್ಲ ತಪ್ಪ.
ವಿಚಾರನೇ ಇಲ್ಲ. ಭೂಮಿ ಮೇಲೆ ಆಗುವಂಥ ಎಲ್ಲ ಕಷ್ಟಗಳಿಗೆ ಕಾರಣ ಮನುಷ್ಯನ ಆಸೆ, ಮನುಷ್ಯನ ದುಷ್ಟತನ. ಮನುಷ್ಯ ಎಷ್ಟು ದುಷ್ಟ ಆಗಿಬಿಡ್ತಾನೆ ಅಂದರೆ ಅವನಿಗೆ ಬೇಕು ಅನಿಸಿದ್ದನ್ನು ಪಡ್ಕೊಳ್ಳೋಕೆ ಅವನು ಏನು ಬೇಕಾದರೂ ಮಾಡ್ತಾನೆ. ತಂದೆ ತಾಯಿಯನ್ನು ಬೇಕಾದ್ರೂ ಕೊಲ್ತಾನೆ, ಹೆಂಡತಿನ ಬೇಕಾದ್ರೂ ಕೊಲ್ತಾನೆ, ಮಕ್ಕಳನ್ನು ಬೇಕಾದ್ರೂ ಕೊಲ್ತಾನೆ, ಪ್ರಜೆಗಳನ್ನು ಬೇಕಾದ್ರೂ ತಪ್ಪೇ ಮಾಡ್ದಲ್ಲಿರುವಂಥ ಪ್ರಾಣಿಗಳನ್ನು ಕೂಡ ಅವನು ಮಾಡಿದ ತಪ್ಪನ್ನು ಯಾರು ನೋಡಿಬಿಟ್ರು ಅಂತಂದರೆ ಅವರು ಉಳಿಯೋ ಹಾಗೆ ಇಲ್ಲ, ಉಳಿಸೋದೇ ಇಲ್ಲ ಅವರನ್ನು.
ಹ್ಞೂ.
ಏನೂ ಇಲ್ಲ, ಪರಿಚಯನೇ ಇಲ್ಲ ನಿನಗೆ. ಆದರೆ ನೀನು ತಪ್ಪು ಮಾಡ್ತಿರೋದನ್ನು, ಯಾರೋ ತಪ್ಪು ಮಾಡ್ತಾಯಿದ್ರು, ಆ ತಪ್ಪು ಮಾಡ್ತಿರೋದನ್ನು ಯಾರು ನೋಡಿಬಿಟ್ರು ಅಂತಂದರೆ ಅವ್ರ ಕೈಗೆ ಸಿಗಾಕೊಂಬಿಟ್ರೆ ನೋಡಿ ಮುಗೀತು, ಅವ್ರು ಹುಟ್ಟೇ ಇಲ್ಲ ಅನ್ನಿಸ್ಬಿಡ್ತಾರೆ. ಈ ಎಲ್ಲ ಪಾಪಗಳೇ ಇದೆ. ಈ ಪಾಪಗಳ ಕಾರಣದಿಂದಲೇ ಭೂಮಿ ಮೇಲೆ ಹೆಚ್ಚು ಕಡಿಮೆ ಆಗತ್ತೆ. ಅದಕ್ಕೆ ಹೇಳ್ತಾರೆ ಕ್ಷಮಾ, ಭೂಮಿಯಂತೆ ಕ್ಷಮೆ ಉಳ್ಳವರು. ತಪಸ್ಸಿನಿಂದ ಒಣಗಿದ ತಪಸ್ಸು ಮಾಡ್ತಾ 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 ನೀವುಗಳು ದಿನ ನೋಡ್ತಿದ್ದೀರಾ, ನಿಮ್ಗೆ ಗೊತ್ತಲ್ಲ, ನಾನು ಆ ಕಡೆ ಹೋಗ್ತೀನಲ್ಲ, ಶಿವಮೊಗ್ಗ ಕಡೆ ಎಲ್ಲ ವರ್ಷಕ್ಕೊಂದ್ಸಲ ಎಲ್ಲ ಹೋಗ್ತೀನಲ್ಲ, ದೀದಿ ಸಣ್ಣ ಆಗ್ಬಿಟ್ಟಿದ್ಯಾ, ದೀದಿ ಸಣ್ಣ ಆಗ್ಬಿಟ್ಟಿದ್ಯಾ ಅನ್ನೋ.
ಹ್ಞೂ.
ಮತ್ತು ದಿನ ಒಂದು ಹೊತ್ತು ಊಟ ಮಾಡಿ ಎಷ್ಟು ದಪ್ಪ ಇರೋಕ್ಕಾಗತ್ತೆ?
ಹೌದು, ದಪ್ಪ ಯಾರೂ ಆಗೋದಿಲ್ಲ ಒಂದು ಊಟ ಮಾಡಿ.
ಮೂರು ಹೊತ್ತು ಊಟ ಮಾಡಿದವರೇ ಎಷ್ಟೋ ಜನ ಸಣ್ಣಕ್ಕಿದ್ದಾರೆ. ದಿನಕ್ಕೆ ಒಂದು ಹೊತ್ತು ಊಟ ಮಾಡಿ ದಪ್ಪಾಗಿರುವಂದ್ರೆ ಎಲ್ಲಿಂದ ಇರೋದು?
ಹಾಂ. ಹೌದು.
ಇದಕ್ಕೆ ನಾ ಅದಕ್ಕೆ ಹೇಳಿದೆ, ದಪ್ಪ ಇರಲಿ ಸಣ್ಣ ಇರಲಿ ಎತ್ತರಕ್ಕಿರಲಿ ಕುಳ್ಳಗಿರಲಿ ಆರೋಗ್ಯವಿದ್ದರೆ ಸಾಕಲ್ಲ.
ದಪ್ಪ ಆಗ್ಯಾರ ಬಿಡ ತಗೋರಿ.
ಸಾಕು.
ಆರೋಗ್ಯ ಚಲೋ ಇದ್ರೆ ಆಯ್ತಪ್ಪ, ದಪ್ಪ ಸಣ್ಣ ಕಟ್ಕೊಂಡು ಏನು ಮಾಡೋದಿದೆ?
ಹಾಂ.
ಅದರಿಂದ ಅವರೇನಾಗಿದ್ರು, ತಪಸ್ಸಿನಿಂದ ಏನಾಗುತ್ತೆ, ಶರೀರ ಒಣಗತ್ತೆ, ಶರೀರ
ದಪ್ಪ.
ಹ್ಞೂ.
ಬಡಕಾಗತ್ತೆ. ಅತ್ಯಂತ ಧೀರರಿದ್ದರು. ಆದರೂ ಎಷ್ಟೇ ಸಣ್ಣಿದ್ದಿತ್ತು, ಉಪವಾಸ ಎಷ್ಟು ಮಾಡ್ತಾರೆ. ಕೆಲವು ಮಹಾರಾಜರುಗಳು ಬಂದಿದ್ದಾರೆ, ಅವರೆಲ್ಲ ಒಂದು ಉಪವಾಸ ಒಂದು ಊಟ, ಎರಡು ಉಪವಾಸ ಒಂದು ಊಟ ಮಾಡ್ತಾರೆ.
ಹ್ಞೂ. ಹಾಂ.
48 ಗಂಟೆ ಗಪ್ಪಿರ್ತಾರೆ. ಒಂದ್ಸಲ ತಿಂದುಬಿಟ್ರೆ ಮತ್ತೆ ತಿನ್ನೋ ಹೊಳ್ಳೋ ಚಿಂತೆ ಇಲ್ಲ. ಅವರೆಲ್ಲ ಎಷ್ಟು ಘೋರ ತಪಸ್ವಿಗಳಿದ್ದಾರೆ. ಇವತ್ತಿನ ಕಾಲಕ್ಕೆ ಅವರು ಘೋರ ತಪಸ್ಸಿನೇ.
ಹೌದು.
ಒಂದು ಊಟ ಒಂದು ಆಹಾರ ಮಾಡ್ತಾರಲ್ಲ, ಅವರು ಬಹಳ ದೊಡ್ಡ ತಪಸ್ವಿಗಳಿದ್ದಾರೆ. ಅದ್ರ ಜೊತೆಗೆ ಕೋಪ ತಾಪ ಇರಲಿಲ್ಲ ಅಂದರೆ ಬಹಳ ಪುಣ್ಯ ಆಗತ್ತೆ. ಉಪಾಸನೆ ಬೇಕಾದಷ್ಟು ಮಾಡು, ಆದರೆ ಸಿಟ್ಟು ಕೋಪ ಮಾಡ್ಕೋತಿದೀಯಾ ಅಂತಂದರೆ ಏನೂ ಪ್ರಯೋಜನ ಇಲ್ಲ. ಹುಣಸೆ ಹಣ್ಣು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳ್ದಂಗೆ ಆಗುತ್ತೆ. ತಪಸ್ಸೇನು ಕಠಿಣ ತಪಸ್ಸು ಮಾಡ್ತಿದ್ದೀಯ, ಆದರೆ ಸಿಟ್ಟು ತಡ್ಕೊಳಕ್ಕಾಗಲ್ಲ ನಿಂಗೆ ಅಂದರೆ ನಮ್ಮ ಆಹಾರನ ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟು ನಮ್ಮಲ್ಲಿ ಸಿಟ್ಟು ಕಡಿಮೆ ಆಗಬೇಕಾ. ಊಟ ಯಾಕೆ ಹುಳಿ ಉಪ್ಪು ಖಾರ ಭಾಳ ಯಾಕೆ ತಿನ್ನಬಾರ್ದು? ಅದು ಸಿಟ್ಟು ಕೋಪ ಎಲ್ಲ ಜಾಸ್ತಿ ಮಾಡುತ್ತೆ. ಎಷ್ಟು ಹುಳಿ ಉಪ್ಪು ಖಾರ ಎಲ್ಲ ಜಾಸ್ತಿ ತಿಂತೀರಿ ಅಷ್ಟು ಸಿಟ್ಟು ಇದು ಎಲ್ಲ ಜಾಸ್ತಿ ಆಗುತ್ತೆ, ಸಂಸಾರದ ಆಸೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅದನ್ನು ಕಡಿಮೆ ತಗೋಬೇಕು. ತಪಸ್ಸು ಮಾಡಬೇಕು ಅಂದರೆ ಹುಳಿ ಉಪ್ಪು ಖಾರ ಸಪ್ಪ ಸಪ್ಪ ಅಂತ ತಿನ್ಬೇಕು. ಯಾಕೆಂದರೆ ಮನಸ್ಸು ಶಾಂತಿ ಇರುತ್ತೆ. ಹುಳಿ ಉಪ್ಪು ಖಾರ ಜಾಸ್ತಿ ಕೊಡ್ತಾ ಅಂದರೆ ಸಿಕ್ಕದವ್ರ ಮೇಲೆ ಎಗರಾಡುತ್ತೆ, ಅದಕ್ಕೆ ಮಾಡೋದಿಲ್ಲ ಅಂದ. ಅವ್ರು ಹೇಗೆ ನಿಂತಿದ್ರು? ಕೇಶಲೋಂಚನ ಮಾಡಿಕೊಳ್ಳೋದನ್ನು ಭೂಷಣ ಅಂತ. ಕೇಶಲೋಂಚನ ಮಾಡ್ಕೊಳ್ಳೋದು ಏನಂತ ತಿಳ್ಕೊಳ್ಳೋ, ಅದೇ ಭೂಷಣ, ಅದೇ ಅಲಂಕಾರ ಅವರಿಗೆ ಅಂತ ಅಂದ್ಕೊಂಡಿದ್ರು. ಮತ್ತು ಕೈಗಳನ್ನು ನೀಳವಾಗಿ ಕೆಳಗೆ ಬಿಟ್ಟು ನೇತಾಡಿ ಹೋಗ್ಬಿಟ್ಟು ತಪಸ್ಸನ್ನು ಮಾಡಿದ್ರು. ಯುಗ ಪ್ರಮಾಣ ಅಂತರ ಹಿಂದೆ 4 ಹಸ್ತ ಭೂಮಿಯನ್ನು ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು. ಸ್ವಭಾವದಿಂದಲೇ ಆನೆಯ ಗತಿಯಂತೆ ಮಂದ ಮಂದವಾಗಿ ಚಲಿಸು. ಆನೆ ಹೇಗೆ ನಿಧಾನಕ್ಕೆ ನಡೆಯುತ್ತೆ ಹಾಗೆ ಅವರು ಮಂದ ಮಂದವಾಗಿ, ಯಾಕೆ ಮಂದವಾಗಿ ಯಾಕೆ ಚಲಿಸು, ಭಾಳ ಬೇಗ ಬೇಗ ನಡೀತಿದ್ದೀವಿ ಅಂದರೆ ದಾರಿಲಿ ಹೋಗುವಂಥ ಜೀವ, ಹೊಲಸು, ಮುಳ್ಳು ಏನೂ ನಮ್ಮ ಕಣ್ಣಿಗೆ ಕಾಣಲ್ಲ. ಎಡು ಬೀಳ್ಬಹುದು, ಹೊಲಸನ್ನು ತುಳಿಬಹುದು, ಮುಳ್ಳು ಚುಚ್ಚಬಹುದು, ಇಲ್ಲ ನಮ್ಮ ಕಾಲಡಿನಲ್ಲಿ ಯಾವ್ದಾದ್ರು ಜೀವ ಸಿಕ್ಕಿ ಸಾಯಬಹುದು. ಅದನ್ನೆಲ್ಲ ನಾವು ನೆಲ ನೋಡಿಕೊಂಡು ಜೋಪಾನ ನಡಿಬೇಕು ಅಂತಂದರೆ ನಿಧಾನವಾಗಿ ನಡಿಬೇಕು. ಬರ ಬರ ಹೋದರೆ ಎಲ್ಲ ಪಾಲನೆ ಮಾಡೋಕ್ಕೆ ಆಗಲ್ಲ. ಈ ವಿಕಾರರಹಿತರಾಗಿದ್ದರು, ಯಾವುದೇ ವಿಕಾರ ಇರಲಿಲ್ಲ, ಸಮಾಧಾನ ಚಿತ್ತ ಇದ್ದರು, ಏಕಾಗ್ರ ಚಿತ್ತರಿದ್ದರು, ವಿನಯವಂತರಿದ್ದರು, ಲೋಭರಹಿತರಿದ್ದರು, ಯಾವುದೇ ಆಸೆಗಳು ಆಗಮಾನುಕೂಲ ನಡೆಯೋರಿದ್ರು. ಭಗವಂತರು ಹೇಗೆ ಉಪದೇಶ ಕೊಟ್ಟಿದ್ದಾರೆ ಹಾಗೆ ನಡ್ಕೋತಾ ಇದ್ರು. ದಯೆಯಿಂದ ತುಂಬಿದ ನಿರ್ಮಲ ಹೃದಯರು, ಸ್ನೇಹವೆಂಬ ಕೆಸರು ಅಥವಾ ರೆಕ್ಕೆಗಳಿಲ್ಲದವರು, ಮುನಿಪದವೆಂಬ ಸಂಪತ್ತಿನಿಂದ ಭರಿತರು, ದೀರ್ಘಕಾಲದವರೆಗೆ ಉಪವಾಸ ಮಾಡುವಂಥವರು ಆದ ಕೀರ್ತಿಧರ ಮುನಿಗಳು ವಿಹಾರ ಮಾಡ್ತಾ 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 ಗೃಹ ಪಂಕ್ತಿಗಳಿಗೆ ಅನುಕ್ರಮವಾಗಿ ತಮ್ಮ ಪೂರ್ವದ ಮನೆಗೆ ಭಿಕ್ಷೆಗಾಗಿ ಬಂದರು. ಎಲ್ಲ ದೇಶ ಸುತ್ತಿ ಮಾಡಿ ಎಲ್ಲ ಮಾಡಿ ವಿಹಾರ ಮಾಡ್ತಾ ಮಾಡ್ತಾ ಈಗ ಮಗ ದೊಡ್ಡವನಾಗಿದ್ದಾನೆ. ಈ ಕಾಲಕ್ಕೆ 10-14 ವರ್ಷಗಳ ನಂತರ ಅದೇ ಊರಿಗೆ ತಮ್ಮ ರಾಜ್ಯ ಎಲ್ಲಿತ್ತು ಅಲ್ಲಿಗೇನೆ ಬಂದು ಏನು ಮಾಡ್ತಿದ್ದಾರೆ, ಆಹಾರಕ್ಕೆ ಬಂದಿದೆ. ಆ ಸಮಯದಲ್ಲಿ ಅವರ ಗೃಹಸ್ಥಾವಸ್ಥೆಯ ಪತ್ನಿ ಸಹದೇವಿಯು ಕಿಟಕಿಯಿಂದ ಅವರು ಬರುವುದನ್ನು ನೋಡಿ ಬಹಳ ಕೋಪಗೊಂಡಳು.
ಮಗು ಹುಟ್ಟಿದ 15 ದಿನಕ್ಕೆ ಬಿಟ್ಟು ಹೊಟ್ಟೋಗಿದ್ರಲ್ಲ, ಅದಕ್ಕೆ ಸಿಟ್ಟು ಬಂತು ಅವಳಿಗೆ, ನೋಡಿ ಸಿಟ್ಟು ಬಂತು. ಸಿಟ್ಟಿನಿಂದ ಅವಳ ಮುಖ ಕೆಂಪಾಯಿತು. ಹಲ್ಲು ಕಡಿಯುತ್ತಾ, ಈ ದುಷ್ಟೆಯು ದ್ವಾರಪಾಲಕರಿಗೆ ಈ ಮುನಿ ಮನೆಯನ್ನು ಹಿಡಿಯುವ ಒಡೆಯವನಿದ್ದಾನೆ ಅಂದ, ಶೀಘ್ರವಾಗಿ ಇವನನ್ನು ಇಲ್ಲಿಂದ ಕಳಿಸಿ. ಇವನು ಬಂದರೆ ಏನು ಮಾಡ್ತಾನೆ? ಮನೆ ಒಡೆದು ಹಾಕ್ತಾನೆ. ಮೊದಲೇ ಹೇಳಿದರು ಜಾತಕದಲ್ಲಿ, ಇವರಪ್ಪ ಯಾವಾಗ ಬರ್ತಾನೆ ಆವಾಗ ಸುಕುಮಾಲ ಮುನಿ, ಸುಕುಮಾಲ ಸುಕೋಶಲ, ಸರಿ ಸುಕೋಶಲ ದೀಕ್ಷಾ ತೊಗೊಂಡು ಹೊರಟೋಗ್ತಾನೆ ಅಂತ. ಮತ್ತೀಗ ಮುನಿ ಮುಖ ಕಾಣ್ದಂಗೆ ಈಗ ಹೊರಗಡೆ ಇಟ್ಟಿದ್ರು. ಸರಿ, ಇವನು ಇದಾಯಿತು, ಬರಬೇಡ, ಅವನು ಒಳಕ್ಕೆ ಬರಬಾರ್ದು ಮುನಿ, ಹಂಗೆ ಮಾಡ, ಕಾಂಪೌಂಡ್ ದಾಟಬಾರ್ದು ಅಂತ ಹೇಳಿ. ಮುಗ್ಧನು, ಸರ್ವಜನಪ್ರಿಯನು ಮತ್ತು ಸ್ವಭಾವದಿಂದಲೇ ಕೋಮಲನೂ ಆದ ಸುಕುಮಾಲ ಕುಮಾರನು ಇವನನ್ನು ನೋಡುವ ಮೊದಲು ಇವನನ್ನು ಇಲ್ಲಿಂದ ಬೇಗನೆ ಕಳಿಸು. ಸುಕುಮಾಲ ಕುಮಾರ ನೋಡಬಾರ್ದು ಇವರನ್ನು, ಅದಕ್ಕೆ ಮುಂಚೆ ಅಷ್ಟೇ ಅಲ್ಲ, ಇನ್ನು ಯಾವುದೇ ನಗ್ನ ಮನುಷ್ಯರನ್ನು ಅರಮನೆಯ ಒಳಗಡೆ ನೋಡಿದರೆ, ಹೇ ದ್ವಾರಪಾಲಕರೇ ನೆನಪಿಡಿ, ನಿಮಗೆ ಖಂಡಿತವಾಗಿ ಶಿಕ್ಷೆ ಕೊಡ್ತೀನಿ ಅಂತ ನಿರ್ದಯವಾಗಿ ಇವನು ಮಗುವನ್ನು ಬಿಟ್ಟು ಹೋದನೋ ಅಂದಿನಿಂದ ಈ ಜನರನ್ನು ಕಂಡರೆ ನನಗೆ ಸಂತೋಷ ಆಗಲ್ಲ. ಯಾವಾಗ ಆ ಹುಟ್ಟಿದ ಮಗುವನ್ನು ಬಿಟ್ಟು ಹೋದ ಇವ, ಅವಾಗಿಂದ ನನಗೆ ಇವ್ರನ್ನ ಕಂಡ್ರಾಗಲ್ಲ ಮುನಿಗಳನ್ನು ಅಂತ ಹೇಳಿದ್ಲು. ಈ ಜನರು ಮಹಾಶೂರರು, ವೀರರಿಂದ ಸೇವಿಸಲ್ಪಡುವ ರಾಜಲಕ್ಷ್ಮಿಯನ್ನು ದ್ವೇಷಿಸುತ್ತಾರೆ ಹಾಗೂ ಉತ್ತಮ ಉದ್ಯೋಗವನ್ನು ಮಾಡುವ ಮನುಷ್ಯರಲ್ಲಿ ಪರಮ ನಿರ್ವೇದವನ್ನು ತುಂಬುತ್ತಾರೆ. ಪರಮ ಉದ್ಯೋಗದಿಂದ ಇರ್ತಾರೆ, ಸುಖವಾಗಿರ್ತಾರೆ, ಚೆನ್ನಾಗಿ ದುಡಿತಿರ್ತಾರೆ. ಅಂಥವ್ರಿಗೆ ಬಂದು ಮನಸ್ಸಲ್ಲಿ ನಿರ್ವೇದ ಅಂದರೆ ವೈರಾಗ್ಯನ ತುಂಬ ಬಿಡ್ತಾರೆ, ಅವರೆಲ್ಲ ಬಿಟ್ಟು ಹೊರಟು ಬಿಡ್ತಾರೆ. ಅಂದರೆ ಇವ್ರ ಹತ್ರ ಸೇರ್ಬಾರ್ದು. ಸಹದೇವಿ ಈ ರೀತಿಯಾಗಿ ನುಡಿದ ಮೇಲೆ ಕೈಯಲ್ಲಿ ಬೆತ್ತವನ್ನು ಹಿಡಿದವರು, ದುರ್ವಚನವನ್ನು ಆಡುವವರು ಆದ ದುಷ್ಟ ದ್ವಾರಪಾಲಕರು ಆ ಮುನಿರಾಜನು ದೂರದಿಂದಲೇ ಶೀಘ್ರವಾಗಿ ದೂರ ಕಳಿಸ್ಬಿಟ್ರು. ರಾಜನ ಭವನದಲ್ಲಿರುವ ರಾಜಕುಮಾರ ಧರ್ಮದ ಶಬ್ದ ಕೇಳದಿರಲಿ ಎಂದು ಭಯದಿಂದ ನಗರದಲ್ಲಿರುವ ಇನ್ನೂ ಅನೇಕ ಮುನಿಗಳು ನಗರದಿಂದ ಹೊರಗೆ ಹಾಕಿದರು. ಧರ್ಮದ ಶಬ್ದ, ನಾವಿದ್ರೆ ಏನು ಮಾಡ್ತೀವಿ? ಮುನಿಗಳಿರಲಿ, ನಾವಿದ್ದರೂ ಏನು ಮಾಡ್ತೀವಿ? ಬನ್ನಿ ನಿಮ್ಮನ್ನು ಕಾಡ್ತೀವಿ, ಬನ್ನಿ ನಾ ಸ್ವಾಧ್ಯಾಯ ಮಾಡಿಸ್ತೀನಿ, ಕೇಳೋರಂತೆ ಬನ್ನಿ ಬನ್ನಿ ಪಾಠಶಾಲೆಗೆ ಬನ್ನಿ ಅಂತ ಕಾಡ್ತೀವಿ. ಪಾಠಶಾಲೆಗೆ ಬಂದರೆ ಧರ್ಮ ಹೇಳ್ತೀವಿ. ಧರ್ಮ ಹೇಳಿದಾಗ ನಿಮ್ಮ ಮನೇಲಿ ಬಂದು ನಿಮ್ಮ ಮಕ್ಕಳು ನಾವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಹೇಳಿದರೆ ನಿಮ್ಗೆ ಏನನ್ಸುತ್ತೆ? ಯಾಕೆಂದರೆ ನೀವು ತಿಂದಿರ್ತೀರಲ್ಲ,
ಹ್ಞೂ.
ಅದಕ್ಕೆ ಕಷ್ಟ ಆಗುತ್ತೆ, ಪಾಠಶಾಲೆಗೆ ಕಳಿಸಲ್ಲ ಮಾರನೇ ದಿನದಿಂದ. ಹಾಗೆ ಇಲ್ಲೂ ಕೂಡ ಇವರಿದ್ದರೆ ತಾನೇ ಧರ್ಮ ಕೇಳುತ್ತೆ ಕಿವಿಗೆ, ಧರ್ಮ ಕೇಳಿಸಿದ್ರೆ ಮನೆ ಬಿಟ್ಟು ಹೋಗ್ತಾರೆ. ಅದಕ್ಕೆ ಮುನಿಗಳೇ ಇರಬಾರ್ದು ಅಂತೇಳಿ ಅವು ರಾಜ್ಯದಲ್ಲಿದ್ದ ಎಲ್ಲ ಮುನಿಗಳನ್ನು ಹೊರಗಡೆ ಕಳಿಸ್ಬಿಟ್ರು, ಯಾರನ್ನೂ ಇಟ್ಕೊಳ್ಳಿಲ್ಲ.
ಹ್ಞೂ.
ಈ ರೀತಿ ಮಾತಿನಿಂದಲೇ ಸುಲಿಯಲ್ಪಟ್ಟ ಮುನಿರಾಜನನ್ನು ಕೇಳಿ ಹಾಗೂ ನೋಡಿ ಬಹಳ ದುಃಖಿತಳಾದ ಹಳೆಯ ಶೋಕ ಮತ್ತೆ ನವೀನತೆಯನ್ನು ಪಡೆದುಕೊಂಡ ಹಾಗೂ ಭಕ್ತಿಯಿಂದ ಭಾರ ಹೃದಯಳಾದ ಸುಕೋಸಲನ ದಾದಿಯು ತನ್ನ ಸ್ವಾಮಿಯಾದ ಕೀರ್ತಿಧರನ್ನು ಗುರುತಿಸಿ ಗಂಟಲು ಹರಿಯುವಂತೆ ಅಳತೊಡಗಿದಳು. ಸುಕೋಸಲ ರಾಜರ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳನ್ನ ಹಡಿತಾರೆ, ಆದರೆ ಹಾಲನ್ನು ಕುಡಿಸೋರು ರಾಣಿಯರ ಹಾಲು ಕುಡಿಸಲ್ಲ. ಬಹಳ ಕಡಿಮೆ ರಾಣಿಯರ ಹಾಲು ಕುಡಿಸಿರೋದು ತಮ್ಮ ಮಕ್ಕಳಿಗೆ. ದಾದಿಯರಿರ್ತಾರೆ, ಅವರು ಮಕ್ಕಳನ್ನ ಹಡ್ದಿರ್ತಾರೆ, ಅವ್ರ ಮಗು ಹಾಲನ್ನು ಇವ್ರು ಕುಡ್ಕೊಂಡು ಒಂದು ಆ ಮಗುಗೂ ಅವಳೇ ಕುಡಿಸ್ಬೇಕು, ರಾಜನ ಮಗುಗೂ ಅವಳೇ ಕುಡಿಸ್ಬೇಕು ಹಾಲನ್ನು.
ಈ ಮಗು ಅವಾಗೆಲ್ಲ ಹಂಗೆ ಮಾಡ್ತಿರ್ತು.
ಹಾಗೆ ಸಾಕ್ತಾರೆ. ಅವರನ್ನು ದಾದಿಮಾ ಅಂತ ಕರೀತಾರೆ. ಆ ದಾದಿ ಇದ್ದು ಅವಳು ಕೀರ್ತಿಧರನ ರಾಜನನ್ನು ನೋಡಿ ಬಹಳ ದುಃಖ ಆಗುತ್ತೆ, ಓಡಿಸ್ಬಿಡ್ತಾರಲ್ಲ ಅದನ್ನು ನೋಡಿ. ಅವಾಗ ಜೋರಾಗಿ ಎದೆ ಎದೆ ಬಡ್ಕೊಂಡು ಅಳಕ್ ಮಾಡ್ತಾರೆ. ಅವಳು ಅಳುತ್ತಿರುವುದನ್ನು ಕೇಳಿ ಸುಕೋಶಲನು ಬೇಗನೆ ಅವಳ ಬಳಿ ಬಂದನು ಮತ್ತು ಸಮಾಧಾನ ಮಾಡ್ತಾ ಹೇಳಿದ, ಹೇ ಮಾತೆ, ಹೇಳು, ನಿನಗೆ ಯಾರು ತೊಂದರೆ ಮಾಡಿದ್ರು?
ಹ್ಞೂ.
ಹೆತ್ತ ತಾಯಿಯಷ್ಟೇ ಪ್ರೀತಿಸ್ತಾ ಇರ್ತಾರೆ ಸಾಕಿರೋಳನ್ನು ಕೂಡ ರಾಜಕುಮಾರರು.
ಎಲ್ಲದಕ್ಕಿಂತ ಪರವಾಗಿ ಬೇಕು.
ಅದಕ್ಕೆ ಕೇಳ, ನೀನು ಯಾಕೆ, ನಿನ್ನ ಯಾರು ಏನು ಕಾಟ ಕೊಟ್ಟರು, ಯಾರು ಕಾಡಿರೋ ನಿನ್ನ, ಯಾಕೆ ಅಳ್ತಿದ್ದಿ ನೀನು? ತಾಯಿಯು ಈ ಶರೀರವನ್ನು ಮಾತ್ರ ಗರ್ಭದಲ್ಲಿ ಧರಿಸಿದ್ದಾಳೆ, ಆದರೆ ಈ ಶರೀರ ನಿನ್ನ ಹಾಲನ್ನು ಕುಡಿದೆ ಈ ಅವಸ್ಥೆಯನ್ನು ಹೊಂದಿ ಬೆಳೆದಿದೆ.
ಹ್ಞೂ
ಜನ್ಮ ಕೊಟ್ಟೋಳು ಅವಳು, ಹೊಟ್ಟೆಯಲ್ಲಿ 9 ತಿಂಗಳು ಅವಳು ಇಟ್ಕೊಂಡ್ಲು, ಆದರೆ ಹುಟ್ಟಿದ ಮೇಲೆ ನನ್ನನ್ನು ಸಾಕಿದವ್ರು ಯಾರು? ನೀನು. ಅವಳೆಷ್ಟು ಇದು, ನೀನು ಅಷ್ಟೇ ನನಗೆ ಪ್ರೀತಿ ಪಾತ್ರಳು, ಆದರೆ ನೀನು ತಾಯಿಗಿಂತಲೂ ಹೆಚ್ಚು ಗೌರವಕ್ಕೆ ಪಾತ್ರಳಾಗಿದ್ದೀಯಾ. ಹೇಳು, ಯಮನ ಬಾವೆಯಲ್ಲಿ ಪ್ರವೇಶ ಮಾಡಲು ಇಚ್ಛಿಸುವ ಯಾವ ಮನುಷ್ಯನು ನಿನಗೆ ಅಪಮಾನವನ್ನು ಮಾಡಿದನು? ನಿನ್ಗೆ ಯಾರು ಅಪಮಾನ ಮಾಡಿರು, ಯಾರಿಗ ಅವಮಾನ, ಯಾರು ನಿನಗೆ ದುಃಖ ಕೊಟ್ಟರು ಹೇಳು. ಇಂದು ನಿನ್ನನ್ನು ನನ್ನ ತಾಯಿಯೇ ನೋಯಿಸಿದ್ದರೂ ಅವಳನ್ನೂ ವಿರೋಧಿಸಲು ನಾನು ಸಿದ್ಧನಿದ್ದೇನೆ. ಒಂದು ಪಕ್ಷ ನನ್ನ ತಾಯಿನೇ ನಿನಗೇನು ವಿರೋಧ ಮಾಡಿದಾಳೇನು, ಅವಳನ್ನು ನಾನು ಎದುರಿಸ್ತೀನಿ, ಹೇಳಿ ಯಾರೇನು ಮಾಡಿ. ಇನ್ನು ಬೇರೆ ಪ್ರಾಣಿಗಳದ್ದೇನು ಹೇಳೋದು? ಆಗ ವಸಂತ ಲತಾ ಎಂಬ ಆ ದಾದಿಯು ಬಹಳ ದುಃಖದಿಂದ ಕಣ್ಣೀರನ್ನು ಒರೆಸಿಕೊಂಡು, ನಿನ್ನ ತಂದೆ ನೀನು ಮಗುವಿರುವಾಗಲೇ ತಪಸ್ಸಿಗೆ ಹೊರಟು ಹೋದರು. ಅವರು ಇಂದು ಭಿಕ್ಷೆಗಾಗಿ ನಿಮ್ಮ ಮನೆಗೆ ಬಂದರು. ಆದರೆ ನಿನ್ನ ತಾಯಿಯು ಅಧಿಕಾರ ಬಲದಿಂದ ದ್ವಾರಪಾಲಕರ ಮೂಲಕ ಅವರನ್ನು ಅಪಮಾನ ಮಾಡಿ ಹೊರಗೆ ಅಟ್ಟಿದಳು. ಅವರಿಗೆ ಅಪಮಾನವಾಗುವುದನ್ನು ನನ್ನಿಂದ ನೋಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಮಗು, ನಾನು ಅಳ್ತಾ ಇದ್ದೀನಿ.
ಹ್ಞೂ.
ಏನಂತ ಹೇಳ್ತಾಳೆ ದಾದಿ? ನಿನ್ನ ತಂದೆ ನೀನು ಮಗುವಾಗಿರುವಾಗಲೇ ದೀಕ್ಷೆ ತೊಗೊಂಡು ಹೊಟ್ಟೋದ್ರು, ಮುನಿಗಳಾದರು. ಅವರು ಇವತ್ತು ಆಹಾರಕ್ಕೆ ಅಂತ ನಮ್ಮ ಮನೆಗೆ ಬರ್ತಾ ಇದ್ರು. ಆದರೆ ನಿಮ್ಮ ಅಮ್ಮ ಏನು ಮಾಡಿದ್ಲು ರಾಜಮಾತೆ, ತನ್ನ ಅಧಿಕಾರ ಬಲದಿಂದ ಅವರನ್ನು ಆಹಾರ ಕೊಡೋದಿಲ್ಲ, ಮುಖನೂ ನೋಡಲಿಲ್ಲ, ಓಡಿಸ್ಬಿಟ್ಲು.
ಅದಕ್ಕೆ ನನಗೆ ಅವ್ರಿಗೆ ಅವಮಾನ ಆಯ್ತಲ್ಲ, ಅದನ್ನು ನೋಡಿ ನನಗೆ ಬಹಳ ದುಃಖ ಆಗ್ತಿದೆ. ಸದಾ ಯಾರು ನಿನ್ನನ್ನು ಗೌರವದಿಂದ ಕಾಣುತ್ತೀಯೇ ಅವರ ಪರಾಭವವನ್ನು ಯಾರು ಮಾಡಲು ಸಾಧ್ಯ? ನೀನು ಯಾವಾಗಲೂ ನನ್ನನ್ನು ಗೌರವದಿಂದ ನೋಡ್ತೀಯ, ನೀನು ತಾಯಿಯಿಂದ ಹೆಚ್ಚು ಪ್ರೀತಿ ಕೊಡ್ತೀಯ, ನನ್ನನ್ನು ಯಾರು ಅವಮಾನ ಮಾಡೋಕ್ಕೆ ಸಾಧ್ಯ? ನನಗೆ ಯಾರು ನೋವು ಕೊಡೋಕ್ಕೆ ಸಾಧ್ಯ? ನನ್ನ ಅಳುವಿಗೆ ಇದೇ ಕಾರಣ. ನನ್ನ ದುಃಖಕ್ಕೆ ಏನು ಕಾರಣ? ನಿನ್ನ ತಂದೆಗೆ ಅವಮಾನ ಆಯಿತು, ಅದನ್ನು ನೋಡೋದಕ್ಕೆ ನನ್ನಿಂದ ಸಾಧ್ಯ ಆಗಲಿಲ್ಲ, ಅದೇ ನನ್ನ ದುಃಖಕ್ಕೆ ಕಾರಣ. ಅದನ್ನು ನಿನಗೆ ಹೇಳಿದ್ದೇನೆ. ಆ ಕಾಲದಲ್ಲಿ ಕೀರ್ತಿಧರ ಸ್ವಾಮಿ ನನಗೆ ಯಾವ ಉಪಕಾರ ಮಾಡಿದ್ದರು ಅದು ನೆನಪಿಗೆ ಬಂದೊಡನೆ ಶರೀರವು ಸುಡುತ್ತಾರೆ. ಬಹಳ ಉಪಕಾರ ಮಾಡಿದ್ರು ಆ ದಾಸಿಗೆ. ಅವರ ಮಕ್ಕಳಿಗೆ ಹಾಲನ್ನು ಕುಡಿಸಿ ಬೆಳೆಸಬೇಕಾದ್ರೆ ಆ ದಾಸಿಯರಿಗೆ ಅವ್ರ ಸಹಾಯ ಮಾಡಿರ್ಬೇಕಲ್ಲ, ಉಪಕಾರ ಮಾಡಿರ್ಬೇಕಲ್ಲ, ಬಿಟ್ಟೆ ಹಾಲು ಕುಡಿಸುತ್ತಾರೇನು? ಏನಿಲ್ಲ. ಹಾಗೆ ಅದು ಬಹಳ ಉಪಕಾರ ಮಾಡಿದ್ರು ನಿಮ್ಮ ಕೀರ್ತಿಧರ ನಿಮ್ಮ ತಂದೆಯವರು ರಾಜರಾಗಿರ್ಬೇಕಾರೆ. ಅದೆಲ್ಲ ನೆನಪಾಗಿ ನನಗೆ ದುಃಖ ಆಯಿತು. ಪಾಪದ ಉದಯದಲ್ಲಿ ದುಃಖಿಯಾಗುವುದಕ್ಕಾಗಿ ಈ ಶರೀರ ಉಳಿದಿದೆ. ಇಂಥ ಸಮಯದಲ್ಲಿದ್ದು ಕಣ್ಣೀರು ಹಾಕಕ್ಕೆ ಅಂತಲೇ ಈ ಶರೀರ ಉಳಿದಿದೆ. ಹಾಳಾದ ಈ ಶರೀರ ಲೋಹದಿಂದ ಮಾಡಲ್ಪಟ್ಟಿದೆ, ಕಬ್ಬಿಣದಿಂದ ಮಾಡಿದೆ, ಕರಗೋದೇ ಇಲ್ಲ. ಆದ್ದರಿಂದ ಸ್ವಾಮಿಯನ್ನು ಕಳೆದುಕೊಂಡು ಇನ್ನೂ ಸ್ಥಿರವಾಗಿದೆ ಅಂತ ರಾಜನ ಕಳ್ಕೊಂಡ ಮೇಲೂ ಇನ್ನೂ ಈ ಶರೀರ ಬದುಕಿದೆ ಅಂತ ಹೇಳ್ತಾರೆ. ನಿರ್ಗ್ರಂಥ ಮುನಿಯನ್ನು ಕಂಡು ನಿನ್ನ ಮತಿಯು ವೈರಾಗ್ಯವಾಗುವುದೆಂಬ ಭಯದಿಂದ ನಗರದೊಳಗೆ ಮುನಿಗಳ ಪ್ರವೇಶವನ್ನು ತಡೆಯಲಾಗಿದೆ. ನಿನಗೆ ಯಾವತ್ತು ಮುನಿ ದರ್ಶನ ಆಗುತ್ತೆ ಆವತ್ತು ನೀನು ಮುನಿ ಆಗ್ತೀಯ ಅಂತ ಹೇಳಿದ್ದಾರೆ. ಅದಕ್ಕೆ ನಿನಗೆ ಮುನಿ ದರ್ಶನ ಆದರೆ ನಿಂಗೆ ವೈರಾಗ್ಯ ಬರುತ್ತೆ ಅಂತ ನಗರದಲ್ಲಿ ಮುನಿಗಳು ಬರೆದ ಹಾಗೆ ತಡೆದಿದ್ದಾರೆ. ಒಳಗೆ ಪ್ರವೇಶವಿಲ್ಲ ಅಂತ ಬರೆದಿರ್ತಾರಲ್ಲ ಆಫೀಸಲ್ಲಿ, ಹಾಗೆ ಮುನಿಗಳಿಗೆ ಪ್ರವೇಶವಿಲ್ಲ ಅಂಥೇಳಿ ಮಾಡಿಬಿಟ್ಟಿದ್ದಾಳೆ. ಯಾರು?
ರಾಣಿ.
ರಾಣಿ ಸಹದೇವಿ. ಆದರೆ ನಿಮ್ಮ ಕುಲದಲ್ಲಿ ಈ ಪರಂಪರೆ, ಈ ಧರ್ಮ ಅನಾದಿ ಕಾಲದಿಂದ ನಡೆದು ಬಂದಿದೆ. ತಂದೆಯು ತಮ್ಮ ಪುತ್ರರಿಗೆ ರಾಜ್ಯವನ್ನು ಕೊಟ್ಟು ತಾವು ತಪಸ್ಸಿಗೆ ತೆರಳುತ್ತಾರೆ. ಇದು ಅನಾದಿ ಕಾಲದಿಂದ ನಡ್ಕೊಂಡ್ಬಂದಿದೆ ನಿಮ್ಮ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ ತಂದೆ ಆದವನು ಮಗನಿಗೆ ರಾಜ್ಯವನ್ನು ಕೊಟ್ಟು ತಾವು ತಪಸ್ಸಿಗೆ ಹೋಗ್ತಾರೆ. ನೀನು ಮನೆಯಿಂದ ಹೊರಗೆ ಹೋಗುವಂತಿಲ್ಲ. ಇದರಿಂದ ನೀನು ಮಂತ್ರಿಗಳ ನಿಶ್ಚಯವನ್ನು ತಿಳಿಯರಾದ. ನಿನ್ನನ್ನು ಹೊರಗಡೆ ಎಲ್ಲೂ ಹೋಗಕ್ಕೆ ಬಿಡಲ್ಲ. ನಿಂಗೆ ಅರ್ಥ ಆಗುತ್ತಿಲ್ವಾ ಇದು ಯಾಕೆ ಅಂಥೇಳಿ? ಇದೇ ಕಾರಣದಿಂದ ನೀತಿಯನ್ನು ತಿಳಿದ ಮಂತ್ರಿಗಳು ನಿನ್ನ ವಿಹಾರವನ್ನು ಈ ಭವನದೊಳಗೆ ಸೀಮಿತಗೊಳಿಸ್ತಾರೆ. ನೀನು ಹೊರಗಡೆ ಹೋದರೆ, ಮುನಿಗಳ ದರ್ಶನ ಮಾಡಿದರೆ, ನೀನೆಲ್ಲಿ ವೈರಾಗ್ಯವನ್ನು ನೀನು ದೇಶ ಬಿಟ್ಟು ಹೋಗ್ತೀಯೋ ಅಂತ ಹೇಳಿ ನಿನ್ನನ್ನು ಹೊರಗಡೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ವಸಂತಮಾಲಾ ದಾದಿಯು ನಡೆದ ಘಟನೆಯನ್ನು ನಿರೂಪಿಸಿದ ಮೇಲೆ ಎಲ್ಲವನ್ನು ಕೇಳಿ ತಿಳಿದ ಸುಕೋಶನು ಶೀಘ್ರವಾಗಿ ಮಹಲಿನ ಮೇಲಿಂದ ಕೆಳಗೆ ಇಳಿದನು. ಛತ್ರ, ಚಮರ ಮೊದಲಾದ ರಾಜ ಚಿಹ್ನೆಗಳನ್ನು ಬಿಟ್ಟು ಕಮಲದಂತೆ ಕೋಮಲವಾದ ಪಾದಗಳಿಂದ ಕಾಲ್ನಡಿಗೆಯಲ್ಲೇ ಹೊರಟನು. ಅವನು ಬಹಳ ಲಕ್ಷ್ಮೀ ಸಂಪನ್ನನಾಗಿದ್ದನು. ಹಾಗೂ ದಾರಿಯಲ್ಲಿ ಜನರನ್ನೆಲ್ಲ ಇಲ್ಲಿ ನೀವು ಯಾರಾದರೂ ಉತ್ತಮ ಮುನಿಗಳನ್ನು ಹೋದನ್ನು ಕಂಡಿರಾ ಎಂದು ಕೇಳ್ತಾ ಇದ್ದ. ದಾರಿನಲ್ಲಿ ಇಲ್ಲಿ ಯಾರು ಒಬ್ಬರು ಒಳ್ಳೆ ಮುನಿಗಳು ಹೋಗಿದ್ದು ನೋಡಿರಾ ನೋಡಿರಾ ಅಂತ ಕೇಳಿಕೊಂಡು ಕಾಲ್ನಡಿಗೆಯಲ್ಲೇ ಇಳಿದು ನಡ್ಕೊಂಡು ಹೊರಟು ಹೋಗ್ತಾ ಇದ್ದಾನೆ.
ಹೀಗೆ ಪರಮ ಉತ್ಸುಕತೆಯಿಂದ ಕೂಡಿದವನಾಗಿ ಸುಕೋಶಲ ರಾಜಕುಮಾರ ತಂದೆಯ ಬಳಿಗೆ ಬಂದ. ಹುಡಿಕೊಂಡು ಹುಡಿಕೊಂಡು ತಂದೆ ಎಲ್ಲೋ ಹೊರಗಡೆ ಹೋಗಿ ಕೂತಿದ್ರು. ಯಾಕೆಂದರೆ ಕೈ ಹಿಡ್ಕೊಂಡು ಬಂದಾಗ ಹೊರಟು ಹೋಗು ಅಂತಂದರೆ ಅಂತರಾಯ, ಆಮೇಲೆ ಕೈಯನ್ನು ಬಿಟ್ಬಿಡ್ತಾರೆ, ಆಮೇಲೆ ಆಹಾರಕ್ಕೆ ಹೋಗಲ್ಲ. ಅವ್ರು ಹೋಗಿ ಎಲ್ಲೋ ಒಂದು ಕಡೆ ಕೂತಿದ್ರು, ಅಲ್ಲಿಗೆ ಇವನು ಹೋದ. ಇವನಿಗೆ ಛತ್ರ ಚಾಮರಗಳನ್ನು ಹಿಡಿಯುವ ಸೇವಕರು ಭಯದಿಂದ ಗಡಬಡಿಸಿ ಬೇಗನೆ ಹಿಂದೆ ಓಡೋಡಿ ಬಂದರು. ಅವನಿಗೆ ಬಿಸಿಲು ತಾಕದ ಹಾಗೆ ಬಿಳಿ ಛತ್ರ ಹಿಡಿತಾರೆ, ಚಾಮರ ಬೀಸ್ತಾ ಇರ್ತಾರೆ, ಎಲ್ಲ ಇರ್ತಾರೆ. ಅವ್ರುಗಳು ಅವನ ಹಿಂದೆ ಓಡೋಡಿ ಬರ್ತಿದ್ದಾರೆ ಹೆದರ್ಕೊಂಡು. ಹೋದವನೇ ಅವನು ಉತ್ತಮವಾದ ಕಲ್ಲಿನ ಮೇಲೆ ವಿರಾಜಮಾನಾಗಿದ್ದ ತಮ್ಮ ತಂದೆಗೆ 3 ಪ್ರದಕ್ಷಿಣೆ ಮಾಡ್ದ. ಮುನಿಗಳಿಗೆ 3 ಪ್ರದಕ್ಷಿಣೆ ಹಾಕ್ದ. ಆ ವೇಳೆಯಲ್ಲಿ ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿತ್ತು ಹಾಗೂ ಉತ್ತಮ ಭಾವನೆಗಳಿಂದ ಕೂಡಿದ್ದ. ಅವನು ತನ್ನೆರಡು ಕರಗಳನ್ನು ಜೋಡಿಸಿ ಮಂಡಿಯೂರಿ ತಲೆಯನ್ನು ಭೂಮಿಗೆ ಸ್ಪರ್ಶ ಮಾಡುತ್ತಾ ವಿನಯದಿಂದ ಮುನಿರಾಜರಿಗೆ ನಮಸ್ಕಾರ ಮಾಡ್ದ. ಅವನು ಕೈ ಮುಗಿದುಕೊಂಡು ವಿನಯದಿಂದ ಮುನಿಗಳ ಮುಂದೆ ಕುಳಿತನು. ತನ್ನ ಮನೆಯಲ್ಲಿ ಮುನಿಗಳ ಅಪಮಾನವಾದ್ದರಿಂದ ಅವನಿಗೆ ಬಹಳ ಲಜ್ಜೆ, ಅವನಿಗೆ ಬಹಳ ನಾಚಿಕೆ ಆಗಿತ್ತು, ಅವಮಾನ ಆಗಿತ್ತು ಅವನಿಗೆ. ಅವನು ಕತ್ತೆತ್ತಿ ಮುನಿಗಳನ್ನು ನೋಡುವಷ್ಟು ಧೈರ್ಯ ಇಲ್ಲ. ಯಾಕೆಂದರೆ ಮನೆಯಿಂದ ಮುನಿಗಳನ್ನು ವಾಪಸ್ ಕಳಿಸಿದ್ರು ಬಾಗಿಲಿಗೆ ಬಂದವರನ್ನು. ಅವನು ಮುನಿರಾಜರಿಗೆ ಹೇಳ್ತಾನೆ, ಬೆಂಕಿಯ ಜ್ವಾಲೆಯಿಂದ ತುಂಬಿದ ಮನೆಯಲ್ಲಿ ಮಲಗಿರುವ ಮನುಷ್ಯರನ್ನು ಗುಡುಗಿನಿಂದ ಕೂಡಿದ ಮೋಡಗಳು ಹೇಗೆ ಎಚ್ಚರಿಸುತ್ತವೋ ಅದೇ ರೀತಿ ಜನ್ಮ ಮರಣವೆಂಬ ಬೆಂಕಿಯಿಂದ ಉರಿಯುತ್ತಿರುವ ಸಂಸಾರವೆಂಬ ಮನೆಯಲ್ಲಿ ನಾನು ಮೋಹವೆಂಬ ನಿದ್ದೆಯಲ್ಲಿ ಮುಳುಗಿದ್ದೆ. ತಾವು ಬಂದ ನನ್ನನ್ನು ಎಚ್ಚರಿಸಿದೆ. ಮನೆಯವಳು ಹಾಯಾಗಿ ಮಲಗಿರೋರಿಗೆ ಇದ್ದಕ್ಕಿದ್ದಂಗೆ ಗುಡುಗು ಸಿಡ್ಲು ಎಲ್ಲ ಢಮ್ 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 ಅಂತ ಶಬ್ದ ಆಯಿತು ಅಂದರೆ ಎಚ್ಚರ ಆಗುತ್ತೋ ಇಲ್ವಾ? ಹಾಗೆ ನಾನು ಮೋಹ ಅನ್ನೋ ಇದರಲ್ಲಿ ಸುಖವಾಗಿ ನಿದ್ದೆ ಮಾಡ್ತಿದ್ದೆ ಮನೇಲಿ. ನೀವು ಬಂದೇನು ಮಾಡಿದ್ರಿ, ನನ್ನನ್ನು ಎಚ್ಚರ ಮಾಡಿದ್ರಿ. ತಾವು ಪ್ರಸನ್ನರಾಗಿರಿ. ತಾವು ಯಾವ ದೀಕ್ಷೆಯನ್ನು ಧಾರಣೆ ಮಾಡಿದ್ದೀರೋ ಅದನ್ನು ನನಗೂ ನೀಡಿರಿ. ನೀವು ಮುನಿ ದೀಕ್ಷೆಯನ್ನು ಧಾರಣೆ ಮಾಡಿರಿ, ನನಗೂ ಕೂಡ ಮುನಿ ದೀಕ್ಷೆಯನ್ನು ಕೊಡಿ ಅಂತ ಕೇಳು. ಹೇ ಭಗವನ್, ನನ್ನನ್ನು ಸಂಸಾರದ ವ್ಯಸನವೆಂಬ ಸಂಕಟದಿಂದ ಪಾರು ಮಾಡಿ ಅಂತ ಕೇಳಿಕೊಂಡ. ಮುಖವನ್ನು ಕೆಳಗೆ ಮಾಡಿ ಸುಕೋಶಲನು ಮುನಿಗಳಲ್ಲಿ ಇಷ್ಟು ಮಾತಾಡುವ ಸಮಯಕ್ಕೆ ಅವನ ಎಲ್ಲ ಸಾಮಂತರು ಅಲ್ಲಿಗೆ ಬಂದರು. ಸುಕೋಶಲನ ಪತ್ನಿ ವಿಚಿತ್ರ ಮಾಲೆಯು ಗರ್ಭದ ಭಾರವನ್ನು ಹೊತ್ತು ವಿಷಾದದಿಂದ ಅಂತಃಪುರದ ಜನರನ್ನು ಅಲ್ಲಿ. ಇವನ ಹೆಂಡತಿ ಹೆಸರು, ಸುಕೋಶಲನ ಹೆಂಡತಿ ಹೆಸರು ವಿಚಿತ್ರ ಮಾಲೆ. ಅವಳು ಗರ್ಭವತಿಯಾಗಿದ್ಲು, ಅವಳು ಕೂಡ ಬಂದ್ಲಲ್ಲಿಗೆ. ಸುಕೋಶನು ದೀಕ್ಷೆಯನ್ನು ತೆಗೆದುಕೊಳ್ತಾನೆ ಎಂದು ತಿಳಿದು ಅಂತಃಪುರದವರ ಒಟ್ಟಿಗೆ ಭ್ರಮರದಿಂದ ಝೇಂಕಾರದಂತೆ ಕೋಮಲವಾದ ಅಳುವ ಧ್ವನಿ ಕೇಳಿ ಬಂತು. ಅವರೆಲ್ಲ ಅಳ್ತಾ ಇದ್ರು, ಅದು ಕೂಡ ಕೋಮಲವಾಗಿತ್ತಂತೆ ಅಳುನು ಕೂಡ. ಆಗ ಸುಕೋಶನು, ಒಂದು ವೇಳೆ ವಿಚಿತ್ರ ಮಾಲೆ ಗರ್ಭದಲ್ಲಿ ಪುತ್ರನಿದ್ದರೆ ಅವನಿಗೆ ನಾನು ರಾಜ್ಯವನ್ನು ಕೊಟ್ಟಿದ್ದೀನಿ.
ಒಂದು ಪಕ್ಷ ಇವಳ ಗರ್ಭದಲ್ಲಿರುವಂಥ ಮಗು ಗಂಡು ಮಗು ಆಗಿದ್ರೆ ಅವನಿಗೆ ನಾನು ರಾಜ್ಯ ಕೊಟ್ಟಿದ್ದೀನಿ. ಈ ರೀತಿ ಹೇಳಿ ಅವನು ನಿಸ್ಪೃಹನಾಗಿ, ಅಂದರೆ ಸಂಸಾರದೆಲ್ಲ ಆಸೆಯನ್ನು ಬಿಟ್ಟು ಆಶಾಪಾಶವನ್ನು ಹರಿದು, ಸ್ನೇಹವೆಂಬ ಪಂಜರವನ್ನು ಸುಟ್ಟು, ಸ್ತ್ರೀ ಎಂಬ ಬೇಡಿಯನ್ನು ಒಡೆದು, ರಾಜ್ಯವನ್ನು ಹುಲ್ಲಿನಂತೆ ತೊರೆದು, ಅಲಂಕಾರಗಳನ್ನು ತ್ಯಜಿಸಿ, ಅಂತರಂಗ ಬಹಿರಂಗ ಎರಡೂ ಪ್ರಕಾರದ ಪರಿಗ್ರಹಗಳನ್ನು ಬಿಟ್ಟು ಪರ್ಯಂಕಾಸದಲ್ಲಿ ಕುಳಿತು ಕೇಶಲೋಂಚನವನ್ನು ಮಾಡಿ ತಂದೆಯಿಂದ ಮಹಾವ್ರತವನ್ನು ಸ್ವೀಕಾರ ಮಾಡ್ದ. ಮತ್ತು ದೃಢ ನಿಶ್ಚಯದಿಂದ ಶಾಂತಚಿತ್ತನಾಗಿ ತಂದೆಯೊಡನೆ ವಿಹಾರ ಮಾಡೋದಕ್ಕೆ ಶುರು ಮಾಡ್ದ. ಅವರ ವಿಹಾರಕ್ಕೆ ಯೋಗ್ಯವಾದ ಭೂಮಿಯ ಮೇಲೆ ನಡೆಯುವಾಗ ಅವರ ಕೆಂಪಾದ ಪಾದಗಳ ಕಾಂತಿಯು ಕಮಲ ಉಡುಗೊರೆಯೇ ಭೂಮಿಯ ಮೇಲೆ ಚಲಿಸುತ್ತಿರುವಂತೆ ಕಾಣುತ್ತಿತ್ತು. ಅವ್ರು ನಡೀತಾ ಇದ್ರೆ ಕಮಲದ ಹೂವು ನಡೀತಿದೆಯೇನೋ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಜನರು ಅವರನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಮಿಥ್ಯಾದೃಷ್ಟಿ ಹಾಗೂ ಪಾಪ ಕಾರ್ಯದಲ್ಲಿ ತತ್ಪರಳಾದ ಸಹದೇವಿ ಆರ್ತಧ್ಯಾನ. ಈಗ ಗಂಡನೂ ಮಗು ಹುಟ್ಟಿದ ತಕ್ಷಣ ಸತ್ತೋದ, ಅವನು ಬಂದ ಮತ್ತೆ ಮಗನೂ ಕೂಡ ಇನ್ನೂ ಹುಟ್ಟಲೇ ಇಲ್ಲ, ಗರ್ಭದಲ್ಲಿದೆ ಮಗು, ಇವನು ಹೊಟ್ಟೋದ. ಸಿಟ್ಟು ಬಂತು ಗಂಡನ ಮೇಲೆ ಮತ್ತು ಮಗನ ಮೇಲೆ. ಆ ಇದರಲ್ಲಿ ದುಃಖದಲ್ಲಿ ಆರ್ತಧ್ಯಾನ ಅಳ್ತಾ ಅಳ್ತಾ ಸತ್ತು ತಿರ್ಯಂಚ ಯೋನಿಯಲ್ಲಿ ಹುಟ್ಟಿದಳು. ತಂದೆ ಮತ್ತು ಮಗ ಆಗಮಾನುಕೂಲ ವಿಹಾರ ಮಾಡ್ತಾಯಿದ್ರು. ವಿಹಾರ ಮಾಡುತ್ತಾ ಮಾಡುತ್ತಾ ಎಲ್ಲಿ ಸೂರ್ಯಾಸ್ತ ಆಗುತ್ತಾ ಇತ್ತು ಅಲ್ಲೇ ಮಲಗುತ್ತಾ ಇದ್ರು. ಹೀಗಿರುವಾಗ ದಿಕ್ಕುಗಳನ್ನು ಮಂಕುಗೊಳಿಸಿದ ವರ್ಷ ಋತು ಮಳೆಗಾಲ ಬಂತು. ಕಪ್ಪನೆಯ ಮೋಡಗಳ ಸಾಲು ಆಕಾಶದಲ್ಲಿ ಸಗಣಿಯ ಲೇಪನವನ್ನು ಮಾಡಿದಂತೆ ಮತ್ತು ಕೆಲವು ಕಡೆ ಹಾರುತ್ತಿರುವ ಬಲಾಕ ಪಕ್ಷಿಗಳಂತೆ ಕಾಣ್ತಾ ಇತ್ತು. ಬಿಳಿ ಮೋಡ ಇರೋ ಜಾಗದಲ್ಲಿ ಬಲಕ ಪಕ್ಷಿ ಕಾಣಿಸ್ತಿತ್ತು, ಕಪ್ಪು ಮೋಡ ಇರೋ ಜಾಗದಲ್ಲಿ ಸಗಣಿ ಒಣಗಿದ್ದು ಕರ್ರಗಾಗಿರುತ್ತಲ್ಲ ಹಾಗೆ ಕಾಣಿಸ್ತಿತ್ತು. ಭ್ರಮಗಳ ಜಯಂಕಾರ ಮಾಡುತ್ತಿದ್ದ ಕದಂಬ ವೃಕ್ಷಗಳ ಸಮೂಹವು ವರ್ಷಾಕಾಲವೆಂಬ ರಾಜನ ಯಶೋಗಾನ, ಅಂದರೆ ಕದಂಬ ವೃಕ್ಷದ ಮೇಲೆ ಯಾವುದು ಸಿಹಿ ಇರುತ್ತೆ, ಸುವಾಸನೆ ಇರುತ್ತೆ ಅಂತ ಇದ್ರ ಮೇಲೆ ದುಂಬಿ ಝೀ ಅಂತ ಸುತ್ತುತ್ತಾ ಇರುತ್ತಲ್ಲ, ಹಾಗೆ ಜೈಂಕಾರ ಮಾಡ್ತಾ ಇತ್ತು. ಎತ್ತರವಾದ ಪರ್ವತಗಳಿಗೆ ಸಮಾನವಾದ ಜಗತ್ತು ನೀಲಾಂಜನದ ಸಮೂಹದಂತೆ ತುಂಬಿರುವಂತೆ ಕಾಣ್ತಾ ಇತ್ತು. ಎತ್ತರವಾದ ಪರ್ವತಗಳಿಂದ ಇರುವಂಥದ್ದು ಆ ಇದರಿಂದ ಬೆಟ್ಟದ ಸಾಲಿಂದ ಹೆಂಗೆ ಕಾಣಿಸ್ತಿತ್ತು? ನೀಲಾಂಜನ ಕಪ್ಪು ಬೆಟ್ಟಗಳ ಹಂಗೆ ಪರ್ವತದ ಹಾಗೆ ಕಾಣಿಸ್ತಾ ಇತ್ತು. ಮತ್ತು ಮೇಘಗಳ ಗರ್ಜನೆಗೆ ಹೆದರಿ ಸೂರ್ಯ ಮತ್ತು ಚಂದ್ರನು ಎಲ್ಲೋ ಓಡಿ ಹೋಗಿದ್ದರು. ಆಕಾಶ ತಲದಿಂದ ಅಖಂಡ ಜಲಧಾರೆ ಸುರಿಯುತ್ತಿತ್ತು. ಮಳೆಗಾಲದಲ್ಲಿ ಸೂರ್ಯ ಚಂದ್ರ ಯಾರು ಕಾಣ್ತಾರೆ? ಮೋಡನೇ ತುಂಬಿರುತ್ತೆ ಆಕಾಶ ತುಂಬ, ಸೂರ್ಯನೂ ಕಾಣಲ್ಲ ಚಂದ್ರನೂ ಕಾಣಲ್ಲ, ಎಲ್ಲ ಮರೆಯಾಗಿ ಹೊಟ್ಟೋಗಿದ್ರು. ಅದರಿಂದ ಇದು ಆಕಾಶವು ಕರಗಿ ಕರಗಿ ಹರಿಯುತ್ತಿರೋ ಆ ಮಳೆ ಸುರಿತಾ ಅನ್ನೋನೆ ಆಕಾಶ ಕರಗಿ ಹರಿತಾ ಇದೆ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಅದರಿಂದ ಇದು ಆಕಾಶವು ಕರಗಿ ಕರಗಿ ಹರಿಯುತ್ತಿರುವಂತೆ ಕಾಣುತ್ತಿತ್ತು. ಮತ್ತು ಧರೆಯ ಮೇಲೆ ಹಸಿರು ಹುಲ್ಲನ್ನು ಹುಟ್ಟು ಹಾಕುತ್ತಿತ್ತು. ಹಸಿರು ಹುಲ್ಲು ಬೆಳೀತು. ಇದು ಭೂದೇವಿಯು ಹಸಿರು ರವಿಕೆಯನ್ನು ತೊಟ್ಟಂತೆ. ಮಳೆ ಬಿತ್ತು ಅಂದರೆ ಮತ್ತೆಲ್ಲ ಚಿಗುರು ಒಡೆದು ಭೂಮಿಯೆಲ್ಲ ಹಸಿರಾಗುತ್ತೆ. ಆವಾಗ ಹೆಂಗೆ ಕಾಣ್ತಂತಂದರೆ ಭೂಮಿ ಹಸಿರು ರೌಕಿ ಕುಪ್ಸ ಜಂಪರ್ ಏನಂತೀರಿ, ಜಂಪರ್ ಅಂತೀರಲ್ಲ, ಅದನ್ನು ಹಸಿರು ಜಂಪರ್ ತೊಟ್ಕೊಂಡು ಹಂಗೆ ಕಾಣ್ತಾ ಇದ್ಲಂತೆ. ಎಲ್ಲರೂ ಸಮಾನವಾಗಿ ತಿಳಿಯುತ್ತದೆಯೋ ಹಾಗೆಯೇ ವೇಗವಾಗಿ ಹರಿಯುತ್ತಿದ್ದ ಜಲಪೂರವು ಕೂಡ ಎತ್ತರ ತಗ್ಗಾದ ಎಲ್ಲ ಪ್ರದೇಶವು ಸಮತಟ್ಟಾಗಿ ಮಾಡಿತ್ತು. ಜೋರು ಮಳೆ ಬಂದಾನತ್ತೆ ಎಲ್ಲ ಕೊಚ್ಕೊಂಡು ಹೋಗಿ ಸಮ ಆಗಿಬಿಡುತ್ತೆ ಭೂಮಿ, ಹಾಗಾಗಿತ್ತು. ಭೂಮಿ ಮೇಲೆ ನೀರಿನ ಧಾರೆ ಗರ್ಜಿಸುತ್ತಿತ್ತು ಮತ್ತು ಆಕಾಶವು ಮೇಘಗಳ ಸಮೂಹದಿಂದ ಗರ್ಜಿಸುತ್ತಿತ್ತು. ಇದರಿಂದ ಅವುಗಳು ಓಡಿ ಹೋದ ಗ್ರೀಷ್ಮಕಾಲವೆಂಬ ಶತ್ರುವನ್ನು ಹುಡುಕುತ್ತಿರುವ. ಗ್ರೀಷ್ಮಕಾಲ ಅಂದರೆ ಬೇಸಿಗೆ ಕಾಲ. ಮಳೆಗಾಲದಲ್ಲಿ ಮೋಡಗಳು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಿ ಇದಾಗ್ತಿತ್ತಲ್ಲ, ಆ ಮೋಡಗಳು ಓಡೋದು ಹೇಗಿತ್ತಂತೆ ಅಂದರೆ, ಸೂರ್ಯ ಭೂಮಿನ ಬಿಸಿಲಲ್ಲಿ ಸುಟ್ಟು ಎಲ್ಲ ತಪ್ಪಿಸ್ಕೊಂಬಿಟ್ಟಿಯಾನೆ ಅವನು, ಅವನು ಹಿಡಿಬೇಕು ಅಂಥೇಳಿ ಮೇಘಗಳು ಅವನನ್ನು ಸೂರ್ಯನ ಹಿಡಕ್ಕೆ ಓಡ್ತಾ ಇವೆ ಅನ್ನೋ ಹಾಗೆ ಕಾಣ್ತಾ ಇತ್ತಂತೆ. ಅದು ವರ್ಣನೆ ಮಾಡಿರೋದು ನೋಡಿ, ನಮಗೆ ಹೊಳೆಯೋದೇ ಇಲ್ಲ ತಲೆಗೆ. ಜಲಪಾತಗಳಿಂದ ಕಂಗೊಳಿಸುತ್ತಿದ್ದ ಪರ್ವತಗಳು ದಟ್ಟವಾದ ಸೆರಗನ್ನು ಹೊದ್ದಂತೆ ಕಾಣ್ತಾ ಇತ್ತು. ಜಲಪಾತ ಇದಿದೆಯಲ್ಲ ಹರಿತಾ, ಬೆಟ್ಟದಿಂದ ನೀರು ಧುಮುಕ್ತಾ ಇರುತ್ತೆ, ಜೋರಾಗಿ ಹಾಲು ಸುರಿತಾ ಇದೆಯೋ ಹಂಗೆ ಕಾಣುತ್ತೆ. ಅದು ಹೇಗಿತ್ತಂತಂದರೆ ಪರ್ವತ ಸೀರೆ ಉಟ್ಕೊಂಡಿರೋ ಹಂಗೆ ಕಾಣಿಸ್ತಿತ್ತಂತೆ, ಶಾಲು ಹಾಕೊಂಡಂಗೆ. ದಟ್ಟವಾದ ಸೆರಗನ್ನು ಹೊದ್ದಂತೆ ಕಾಣುತ್ತಿತ್ತು. ಇದು ಜಲದಿಂದ ಭಾರವಾದ ದೊಡ್ಡ ದೊಡ್ಡ ಮೇಘಗಳು ಕೆಳಗೆ ಬೀಳುವಂತೆ ಇತ್ತು. ಕಾಡಿನ ಸ್ವಾಭಾವಿಕವಾದ ನೆಲದ ಮೇಲೆ ಅಲ್ಲಲ್ಲಿ ಹರಿಯುತ್ತಿದ್ದ ಇಂದ್ರಗೋಪ ವೀರಬಹುಟಿ ಎಂಬ ಕೀಟವು ಕಾಣ್ತಾ ಇತ್ತು. ಭೂಮಿ ಮೇಲೆ ಸಣ್ಣ ಸಣ್ಣ ಹುಳುಗಳೆಲ್ಲ ಇದ್ದವು, ಓಡಾಡ್ತಾ ಎಷ್ಟೊಂದು ಹುಳುಗಳು ಬರುತ್ತೆ. ಮಳೆಗಾಲದಲ್ಲಿ ಬಹಳ ಹುಳು ಆಗುತ್ತೆ. ಆ ಕಪ್ಪರಿ ಶುಂಠಿ ಥರ ಸಾವಿರ ತುಂಬ ಕಾಲುಗಳಿರುತ್ತೆ ನೋಡ, ಮುಟ್ಟಿರಿ ಹಿಂಗೆ ಗುಂಡು ಸುತ್ತಾಕೊಳ್ಳುತ್ತಲ್ಲ, ಅದನ್ನ ಇಂದ್ರಗೋಪ ಅಂತ ಕರೀತಾರೆ ಅದಕ್ಕೆ.
ನಿಂಬೆ ಜಿರ್ಲಿ.
ಅದು ಮೇಘಗಳಿಂದ ಒಡೆದ ಚೂರಾದ ಸೂರ್ಯನ ಕಣಗಳು ಭೂಮಿ ಮೇಲೆ ಬಿದ್ದು ಅದೇನು ಅದು ಆ ಹುಳುಗಳು ಹರಿತಾ ಇರೋದು ಹೆಂಗೆ ಕಾಣಿಸ್ತಿತ್ತಂದರೆ, ಸೂರ್ಯನ ಕಿರಣದಿಂದ ಬರುವಂಥ ಇದಿರುತ್ತಲ್ಲ, ಆ ಕಿರಣ ಚೂರಾಗಿ ಒಡೆದು ಕೆಳಗೆ ಬಿದ್ದಿದೆಯೇನೋ ಅನ್ನೋ ಕಾಣ್ತಾ ಇತ್ತಂತೆ. ಮಿಂಚಿನ ಹೊಳಪು ಪಳಪಳನೆ ಹೊಳೆದು ದಶಕ ದಿಕ್ಕುಗಳನ್ನು ಸುತ್ತಿತ್ತು. ಇದು ಭೂಮಿಯ ಯಾವ ಭಾಗ ನೀರಿನಿಂದ ತುಂಬಿದೆ, ಎಲ್ಲಿ ನೀರು ಇಲ್ಲ ಎಂಬುದು ಪರೀಕ್ಷಿಸುತ್ತಿದೆಯೇನೋ. ಆಕಾಶದಲ್ಲಿ ಮಿಂಚು ಹೊಡೆದಾಗ ಭೂಮಿ ಮೇಲೆ ಎಲ್ಲಿ ನೀರಿದೆ ಎಲ್ಲಿ ನೀರಿಲ್ಲ ಸೂರ್ಯಕ್ಕೆ ಅಂಥೇಳಿ ಹುಡುಕ್ತಾ ಇದೆ ಭೂಮಿನ ಅನ್ನೋ ಕಾಣಿಸ್ತಿತ್ತಂತೆ ಆ ಮಿಂಚು ಹೊಡೆಯೋದು. ಅನೇಕ ವರ್ಣಗಳಿಂದ ಕಂಗೊಳಿಸುತ್ತಿದ್ದ ಕಾಮನ ಬಿಲ್ಲು ಆಕಾಶಕ್ಕೆ ಎತ್ತರವಾಗಿ ಹಾಕಿದ ಸುಂದರವಾದ ತೋರಣದಂತೆ ಕಾಣ್ತಾ ಇತ್ತು. ಮನೆಗೆಲ್ಲ ತೋರಣ ಹಾಕ್ತೀವಲ್ಲ, ಹಾಗೆ ಆ ಕಾಮನ ಬಿಲ್ಲು ಆಕಾಶಕ್ಕೆ ತೋರಣ ಹಾಕಿದಂಗೆ ಕಾಣಿಸ್ತಾ ಇತ್ತಂತೆ. ಎರಡೂ ದಂಡೆಗಳನ್ನು ಕೆಡವುತ್ತಾ ಭಯಂಕರವಾದ ಸುಳಿಗಳಿಂದ ತೆರೆಗಳಿಂದ ಬಹಳ ವೇಗವಾಗಿ ಹರಿಯುತ್ತಿದ್ದ ಕಲುಷಿತವಾದ ನದಿಗಳು ವ್ಯಭಿಚಾರಿಣಿ ಸ್ತ್ರೀಯಂತೆ ಕಾಣ್ತಾ ಇತ್ತು. ಮೋಡಗಳ ಗರ್ಜನೆಗೆ ಹೆದರಿದ ಹರಿಣಗಳಂತೆ ಕಣ್ಣುಗಳುಳ್ಳ ಪತಿಯ ವಿದೇಶ ಗಮನದಿಂದ ಪೋಷಿತ ಭರ್ತೃಕ ಪತಿ ವಿರಹದಿಂದ ಬಳಲಿದ ಸ್ತ್ರೀಯರು ಬೇಗನೆ ಕಂಬಗಳನ್ನು ಆಲಂಗಿಸಿದರು. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ.
ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನೆ ತ್ವಾಂ ಮನ್ಯಮಾನಸ್ಯ ಮಮಾಸ್ತು ದೇವಿ, ತ್ವಾಂ ಮನ್ಯಮಾನಸ್ಯ ಮಮಾಸ್ತು. ಜೈ ಬೋಲೋ ಜಿನವಾಣಿ ಮಾತಾ ಕಿ.